ಈಗಾಗಲೇ ನನ್ನ ಬ್ಯಾಂಕಿಂದ ಒಂದು 100 ಕೋಟಿಗಳನ್ನ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೆ ಲೋನ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆನೂ ನಾನು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈಗ ರೈತರಿಗೇನ ಕೊಡಾಕ ದುಡ್ಡಿಲ್ಲ ಅಂತ ಹೇಳಿ ಸಾಲ ಕೊಡ್ತಾ ಇಲ್ಲ. ಆದ್ರೆ ಒಂದು ಡಿಸಿಸಿ ಬ್ಯಾಂಕಿಂದ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೆ ಸಾಲ ಕೊಡೋದು ಎಷ್ಟು ಸರಿ ಅನ್ನೋದನ್ನ ಹೇಳಬೇಕು. ಅದೇ ರೀತಿಯಾಗಿ ನಾನೊಂದು ಸೌಭಾಗ್ಯಲಕ್ಷ್ಮಿ ಶುಗರ್ಸ್ಗೂ ಲೋನ್ ಕೊಡುವಲ್ಲಿ ಒಂದು ಕಂಪ್ಲೇಂಟ್ ದರ್ಜ್ ಮಾಡಿದ್ದೇನೆ. ಅದನ್ನ ಬ್ಯಾಂಕ್ ಕೊಂಡ್ಕೊಂಡಿದ್ದೇನೆ 140, 160 ಕೋಟಿ ನನ್ನ ಇನ್ಫಾರ್ಮೇಶನ್ ಪ್ರಕಾರ. ಆದ್ರೆ ನೀವು ಅದನ್ನ 360 ಕೋಟಿ ಹೆಂಗೆ ಎಸ್ಟಿಮೇಟ್ ಮಾಡಿದ್ರಿ? ಮತ್ತು ಅದಕ್ಕೆ 160 ಕೋಟಿ ಸಾಲ ಕೊಟ್ರಿ. ಅದರ ಬಾಡಿ ಸರಿಯಾಗಿ ಎಕ್ಸಾಮಿನ್ ಮಾಡಲ್ದನ, ಮತ್ತು ಅದರ ಡಾಕ್ಯುಮೆಂಟು ಸರಿ ಇಲ್ಲ. ಬೇಕಾದ್ರೆ ನೀವು ಪಬ್ಲಿಕ್ನಾಗ ಇಡ್ರಿ ಅದನ್ನ. ಮತ್ತು ಇಂಥ ಕಂಪ್ನಿಗೆ ಆಲ್ಮೋಸ್ಟ್ ಎರಡು ಕೂಡಿ ಒಂದು 260 ಕೋಟಿವರೆಗೆ ಸಾಲ ಹೋತು. ಇದ್ರ ನನ್ನ ಬ್ಯಾಂಕನ್ನೇನ ಮುಳುಗಿಸುವಂಥ ಹುನ್ನಾರ ಐತೆ ಅಂತ ಹೇಳಿ ನನಗೆ ಅನಿಸುತ್ತೆ. ಅದಕ್ಕೆ ಮ್ಯಾನೇಜರ್ ಬಾಡಿಯವರು ಇದು ಸರಿಯಾಗಿ ಆನ್ಸರ್ ಮಾಡಬೇಕು. ಮತ್ತು ನಿಮ್ಮೆಲ್ಲ ಡಾಕ್ಯುಮೆಂಟ್ ಪಾರದರ್ಶಕವಾಗಿರಬೇಕು. ಮತ್ತು ಇವೆಲ್ಲ ಲೋನ್ ಹೆಂಗೆ ಸ್ಯಾಂಕ್ಷನ್ ಆಗ್ಯಾವ ಅಂದ್ರೆ, ಬ್ಯಾಂಕ್ನಾಗ ಸ್ಯಾಂಕ್ಷನ್ ಆಗಿಲ್ಲ, ಒಂದು ಎಕ್ಸಿಕ್ಯೂಟಿವ್ ಬಿಡಿ ಮಾಡಿ ಸ್ಯಾಂಕ್ಷನ್ ಮಾಡಿದ್ರಿ. ಮತ್ತು ನೀವು ಹೋಟೆಲ್ನಾಗ ಮೀಟಿಂಗ್ ಮಾಡಿ ಯಾಕೆ ಲೋನ್ ಸ್ಯಾಂಕ್ಷನ್ ಆಗ್ತಾವು? ಇಂಥ ಮಾತು ಕೇಳಿ ಬರತ್ತಾವು. ದಯವಿಟ್ಟು ನೀವು ಅದಕ್ಕೆ ಆನ್ಸರ್ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.